ಕೇರಳದ ಶಬರಿಮಲೆಯಲ್ಲಿ ಕಾದು ಕುಳಿತಿದ್ದ ಲಕ್ಷಾಂತರ ಭಕ್ತರಿಗೆ ಅಯ್ಯಪ್ಪ ಸ್ವಾಮಿಯು ಮಕರ ಸಂಕ್ರಾಂತಿ ಎಂದು ಮಕರ ಜ್ಯೋತಿ ರೂಪದಲ್ಲಿ ದರ್ಶನ ನೀಡಿದರು ಜ್ಯೋತಿ ರೂಪದಲ್ಲಿ ಅಯ್ಯಪ್ಪನನ್ನು ಕಂಡು ನೆರೆದಿದ್ದ ಮಾಲಾಧಾರಿಗಳು ಪುನೀತರಾದರು ಇದಕ್ಕೂ ಮುನ್ನ ಅಯ್ಯಪ್ಪ ಸ್ವಾಮಿಯವರಿಗೆ ಧರಿಸುವ ಪವಿತ್ರ ತಿರುವಾಭರಣವು ಮೆರವಣಿಗೆಯಲ್ಲಿ ಆಗಮಿಸಿತು ಈ ವೇಳೆ ನೆರೆದಿದ್ದ ಭಕ್ತರು ಭಕ್ತಿಭಾವದಿಂದ ತಿರುವಾಭರಣವನ್ನು ಬರಮಾಡಿಕೊಂಡರು ತಿರುವಾಭರಣ ಧರಿಸಿದ ನಂತರ ಜ್ಯೋತಿ ರೂಪದಲ್ಲಿ ಅಯ್ಯಪ್ಪ ಸ್ವಾಮಿಯು ದರ್ಶನ ನೀಡಿದರು ಸ್ವಾಮಿ ಸನ್ನಿಧಾನವನ್ನು ನೋಡ್ಲಿಕ್ಕೆ ಸ್ವಾಮಿ ಚಿಮ್ಮಯ್ಯ ರೂಪನ ನೋಡ್ಲಿಕ್ಕೆ ಬಂದಿದ್ದೀವಿ ಆರಾಮಾಗಿ ನಿಲ್ಲಿಲ್ಲ ಆರಾಮಾಗಿ ಬಂದ್ವಿ ಯಾವುದೇ ಥರ ರಶ್ ಇಲ್ಲ ಈಗ ದಿನೆಂಟು ಮೆಟ್ಲ ಹತ್ರ ಹೋಗ್ತಾ ಇದ್ದೀವಿ ಭಗವಂತನ ಕೃಪಾ ಕಟಾಕ್ಷದಿಂದ ದರ್ಶನ ಮಾಡಿ ಬಂದಿದ್ದೀವಿ ನಮ್ಮ ಮಲ್ಲೇಶ್ವರಸ್ವಾಮಿಗಳು ಗುರುಗಳು ಆಮೇಲೆ ಗಿರಿ ಸ್ವಾಮಿಗಳು ಹಾಗೂ ಆಮೇಲೆ ಸ್ವಾಮಿಗಳಿದ್ದಾರೆ ಹಾಗೂ ನಮ್ಮ ಪುನೀತ್ ಸ್ವಾಮಿ ಕೋಟೆ ಕುನಿಸ್ವಾಮಿ ಅವರು ಇದ್ದಾರೆ ಎಲ್ಲರೂ ಚೆನ್ನಾಗಿದ್ದೀವಿ ಆರಾಮಾಗಿದ್ದೀವಿ ಎಲ್ಲರೂ ಖುಷಿಯಾಗಿರಿ ಸ್ವಾಮಿ ಶರಣವಯ್ಯಪ್ಪ ಶರಣಾರ್ಥಿ ಕರ್ನಾಟಕ ಜನತೆಗೆ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು ಇವತ್ತು ಪುಲಿ ಮೇಡಿಗೆ ಹೋಗ್ತಾ ಇದ್ದೀವಿ ಭಗವಂತನ ಜ್ಯೋತಿ ಸ್ವರೂಪನಾದ ಭಗವಂತನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಗುರುಸ್ವಾಮಿ ಮಲ್ಲಸ್ವಾಮಿ ಅವರಿದ್ದಾರೆ ಗಿರೀಶ್ ಸ್ವಾಮಿಯವರಿದ್ದಾರೆ ಚೇತ ಸ್ವಾಮಿ ಇದ್ದಾರೆ ಪುನೀತ್ ಸ್ವಾಮಿ ಇದ್ದಾರೆ ಭಾಳ ಖುಷಿಯಾಗುತ್ತೆ ಈ ಒಂದು ಕಣ್ತುಂಬಕ್ಕೆ ಈ ಆನಂದ ನೋಡಲಿಕ್ಕೆ ಸಾವಿರಾರು ಕಿಲೋಮೀಟರ್ ದೂರ ಬಂದಿದ್ದೀವಿ ಭಗವಂತ ಒಳ್ಳೇದು ಮಾಡಲಿ ಆರೋಗ್ಯ ಐಶ್ವರ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ನಿಮಗೆ ಅಂತ ಕೇಳ್ಕೊಂತೀವಿ ಸಂಜೆ ಆರು ಮೂವತ್ತಕ್ಕೆ ಶ್ರೀ ಭಗವಂತನ ದರ್ಶನ ಆಗ್ತಿದೆ ಜ್ಯೋತಿ ಸ್ವರೂಪ ಭಗವಂತನ ದರ್ಶನ ಆಗ್ತಿದೆ ದಯಮಾಡಿ ಎಲ್ಲರೂ ಕಾತುರದಿಂದ ನೋಡಿ ಇದೇ ರೋಡು ಪುಲ್ಲಿಮೇಡು ಮೇಡು ಈ ಥರ ಎಲ್ಲ ಇರುತ್ತೆ ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ನಡಿಬೇಕು ಪುಲ್ಲಿಮೇಡಿಗೆ ಮೇಡಿಗೆ ಹನ್ನೆರಡು ಕಿಲೋಮೀಟ್ರ್ ಹೋಗಿ ಭಗವಂತನ ದರ್ಶನ ಮಾಡಿ ಮತ್ತು ಇದೇ ರೋಡಲ್ಲಿ ಫಾರೆಸ್ಟ್ ಒಳಗಡೆ ವಾಪಸ್ ಬರಬೇಕು ಯಾವುದೇ ಥರದ್ದು ಪ್ಲಾಸ್ಟಿಕ್ ಮತ್ತು ವಾಟರ್ ಬಾಟಲ್ಗಳು ಯಾವುದೇ ಥರದ್ದು ತೊಗೊಂಡು ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಸ್ವಾಮಿನ ಬುಲ್ಲಿ ಬೇಡಿ ಬಂದು ಜ್ಯೋತಿ ನೋಡೋಕೆ ಇದೇ ಸನ್ನಿಧಾನ ಇದು ಕಾಂತಾಮಲಿ ಚಾಲೆಗಾಲ ಜಾಗ ಇಲ್ಲಿದೆ ಸನ್ನಿಧಾನ ನೋಡಿ ಇಲ್ಲಿ ಇಷ್ಟು ಹತ್ರ ಇದೆ ಇದೇ ಸನ್ನಿಧಾನ ಶಬರಿಮಲ ಅಯ್ಯಪ್ಪ ಸ್ವಾಮಿ ನಾವಿಲ್ ಮೇಲೆ ಎಲ್ಲ ನಾನು Canta Zomi! Buonissomi! Non te so m'è il di del ronigre! Non te so l'indedere! Non tu a canare Zomi lo dai!